ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ Saiyad Nadaf vlog ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ನೋಟಿಫಿಕೇಶನ್ ಆನ್ ಇತ್ತಪ್ಪ ಅಂತಂದ್ರೆ ಡೈರೆಕ್ಟ್ ಫಸ್ಟ್ ವಿಡಿಯೋ ನಿಮ್ಗೆ ಬರ್ತೈತಿ. ಹಂಗೆ ನಿಮ್ಗೆ ಮಾಹಿತಿ ಫುಲ್ ಸಿಗ್ತೈತಿ. ಇವತ್ತಿನ ವಿಡಿಯೋ ಒಳಗೆ ಏನಪ್ಪ ಅಂತಂದ್ರೆ ಒಂದು ಸಣ್ಣ ಮಾಹಿತಿ ಕೊಡಕ್ಕೆ ಬಂದೀನಿ. ಭಾಳಷ್ಟು ಮಂದಿ ಪಾರ್ಟ್ ಟೈಮ್ ಜಾಬ್ ಅಂತ ಕೆಲಸ live stream start ಮಾಡಿದ್ದಾರೆ. ಹಂಗೆ ಉತ್ತರ ಕರ್ನಾಟಕದೊಳಗೆ ಯಾರೂ ಮಾಡಂತಿಲ್ಲ ಭಾಳಷ್ಟು ಮಂದಿ. ನಮ್ಮ ಕಡೆ PC ಇರೋದಿಲ್ಲ, ಮತ್ತು ಒಳ್ಳೆ ಐಫೋನ್ ಇರೋದಿಲ್ಲ, ಹೆಂಗೆ ಮಾಡೋದು, ಲ್ಯಾಗ್ ಆಕೈತಿ, ಇಂಥ ಮಾತುಗಳನ್ನ ಭಾಳ ಮಂದಿ ಮಾಡ್ತಿರ್ತಾರೆ. ಪ್ರಯತ್ನ ಮಾಡೋದು ಮಾಡೋದು 100% ಮಾಡ್ತಿರ್ಬೇಕು ಯಾವಾಗ್ಲೂ. ಅದ್ರ ಸಲುವಾಗಿ ಇದನ್ನು ನಾನು ಆನ್ಲೈನ್ ಗೇಮ್ ಅಂತ ಪ್ರಚೋದನೆ ಮಾಡಾಕತ್ತಿಲ್ಲ. ಭಾಳಷ್ಟು ಮಂದಿ ಮಾಡಬೇಕು ಮಾಡ್ಬೇಕಂತೇಳಿ ತಲೆಯಾಗ ಇಟ್ಕೊಂಡು ಅವಾಗ ಅವಾಗ ಇಕ್ವಿಪ್ಮೆಂಟ್ಸ್ ತೊಗೊಂಬಂದು ಕೆಲಸ ಸುಮ್ಮನೆ ಇಟ್ಕೊಂಡು ಕುಂತಿರ್ತಾರೆ. ಸ್ಟಾರ್ಟ್ ಮಾಡೋದನ್ನು ಸ್ಟಾರ್ಟ್ ಮಾಡಿರಿ ಅಂತ ಕೆಲಸ ಹೇಳಕ್ಕೆ ಇವತ್ತಿನ ವಿಡಿಯೋ ಮಾಡಂತೀನಿ. ಯಾವುದೇ ಆನ್ಲೈನ್ ಗೇಮದ ಪ್ರಚಾರ ಪ್ರಮೋಷನ್ ಮಾಡಾಕತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾರ್ಡ್ ವರ್ಕ್ ಮಾಡೋರಿಗೆ ಯಾವತ್ತೂ ನಾವು ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ಅದ್ರ ಸಲುವಾಗಿನೇ ಇವತ್ತಿನ ವಿಡಿಯೋ ಮಾಡಾಕತ್ತೀನಿ. ಬರ್ರಿ. ಮಂದಿ ಲೈವ್ ಸ್ಟ್ರೀಮ್ ಅಂದ್ರೆ ಯೂಟ್ಯೂಬ್ ಲೈವ್ ಒಳಗೆ PUBG game ಆಡಿ ತಮ್ಮ ಪರ್ಫಾರ್ಮೆನ್ಸ್ ತೋರಿಸಿ ಕ್ಯಾಸ ವೈರಲ್ ಆಗ್ಬೇಕನ್ನೋ ತಲೆಯಾಗಿರ್ತೈತಿ. ಅಂಥವ್ರಿಗೆ ಹೆಲ್ಪ್ ಆಗಲಿ. ನನ್ನ ಕಡೆ ಐಫೋನ್ ಇಲ್ಲ, Android ಮೋಬೈಲ್ ಐತಿ, ಅದ್ರೊಳಗೆ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಏನು ಸ್ಟಾರ್ಟಪ್ ಗೊತ್ತಿರೋದಿಲ್ಲ. ಅದನ್ನು ಕಲಿಬೇಕಂತ ಕೆಲಸ ನಾನು ಒಂದು ಕ್ಯಾಂಡಿಡೇಟನ್ನು ಹಿಡ್ಕೊಂಡೇನಿ. ಇವಾಗ ಟ್ರೆಂಡಿಂಗ್ ಒಳಗೆ ಉತ್ತರ ಕರ್ನಾಟಕ ಒಳಗೆ ಟ್ರೆಂಡಿಂಗ್ PUBG player ಅವ್ರು ಅದಾರ. ಹೆಂಗಪ್ಪ ಅಂತಂದ್ರೆ no PC, no game setting, only Android mobile ಒಳಗನ 10-15 ಸಾವಿರ ಮೊಬೈಲ್ ಒಳಗನ ಗೇಮ್ ಆಡಿ ಕ್ಯಾಸ ಚಲೋ ತಮಗೆ ಸಬ್ಸ್ಕ್ರೈಬರ್ಸನ್ನ ಏರ್ಸಾತಾರೆ. ಹಂಗೆ ಗೇಮ್ ಪ್ಲೇನು ಭಾರಿ ಐತಿ, ಅವ್ರು ಮಾತಾಡೋ ಶೈಲಿನೂ ಭಾರಿ ಐತಿ. ಅವ್ರನ್ನ ಮೀಟ್ ಆಗಕ್ಕೆ ಹೋಗೋನು ಬರ್ರಿ ಇವತ್ತು. ನೋಡ್ರಿ, ದೀಡ್ ವರ್ಷ ಆತ ಹಾಕಿದ್ದ ಡಾಂಬರ್ ಕಿತ್ ಹೊಂಟೈತಿ. ಎಂತ ರೋಡ್ ಮಾಡಾಕತ್ತಾರ, ದೀಡ್ ವರ್ಷ ಆತ ಅವ್ನು ಅವನ. ನೋಡ್ರಿ ಹೆಂಗ್ ಹೊಂಟಾವ ಗಾಡಿ. ಇಲ್ಲಿ ಇಲ್ಲಿ ನಿಂತ್ರ ನಮಗ ಕರ್ತ್ ಬರ್ತೈತಿ. ಹೋಗ್ ಬರ್ರಿ, ಬಂದ್ ಮಾಡ್ರಿ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ, ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ. ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು. ಮನಸಾರೆ ಮನಸೋತಿದೆ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ. ತಿಳಿ ನೀಲಿ ಹಸಿ.
NH 4 highway ಹೊಡ್ತಾ ನೋಡ್ರಿ ಇಲ್ಲಿ.
ನೋಡ್ರಲ್ಲ, ರಾಡಿ, ಗಾಡಿ, ಬೂಟು ಎಲ್ಲ ಎಲ್ಲ ಏಕ್ ಜಾಕೆಟ್ ನೋಡ್ರಿ, ಏಕಾಗ್ಯಾವ್ರಿ.
ಗಾಡಿ, ಬೋಟು, ನೋಡ್ರಿ, ಜಾಕೆಟ್ ನೋಡ್ರಿ. ನೋಡ್ರಿ ಇಲ್ಲ ಗಾಡಿ ಯಾವ ಪರಿ ಹೊಲಸಾಗೈತಿ. NH 4 highway ಇವೆಲ್ಲ ಮಾತಾಡಕ. ಹಾಂ, ನೋಡ್ರಿ ಇಲ್ಲಿ NH 4 ಹೈವೇದಾಗ ಬಂದೀವಿ. ಪುನಾ ಟು ಬೆಂಗಳೂರು ಹೋಗೋ NH 4 highway ಸಿಕ್ಕಾಬಟ್ಟಿ ನೋಡ್ರಿ ಇಲ್ಲಿ ಸಾಕಾಗಿ ಹೋತವ ನೋ ನಡ. ಬರತ್ ನೋಡೋದು. ಕರೆಕ್ಟ್ ಇದೆಯಾ ಹಳೆಯ ದೇವರು? ಇದ್ರೆ ಆಯ್ತಪ್ಪ. ವಂದನೆಗಳು, ಪುನಃ ಬನ್ನಿ ಅಂತ ಬರ್ದಾರ. ನಾವು ಈಗ ನೋಡ್ರಿ ಫ್ಯಾಮಿಲಿ, ನಾವು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಸಂಶಿ ಊರಿಗೆ ಬಂದೇವಿ. ಇವತ್ತು ಬರಾಕ್ ಏನ್ ಕಾರಣಪ್ಪ ಅಂತಂದ್ರೆ, ಭಾಳ ದಿವಸದಿಂದ ಇದು Android ಮೋಬೈಲ್ ಒಳಗ PUBG ಹೆಂಗ್ ಸ್ಟಾರ್ಟ್ ಮಾಡೋದು ಅನ್ನೋದನ್ನ ನಾನು ಭಾಳ ತಿಳ್ಕೊಬೇಕಂತೇಳಿ ಆಸೆ ಇತ್ತು. ಅದ್ರ ಸಂಬಂಧ ಅವ ಅಣ್ಣ ಅಂದ್ರೆ ನನಗೆ ಜೂನಿಯರ್, ಬಟ್ ಅವ್ರು ಭಾಳ ಅಂದ್ರೆ ಭಾಳ ಚಲೋ ಮಾತಾಡ್ತಾರೆ. ಅವ್ರು ಹೇಳಿದ್ದ ಇಂಟ್ರೊಡಕ್ಷನ್ ಪ್ರಕಾರ ನಾನು ಬಂದೇನಿ. ಇವತ್ತು ಮಳಿ ಬಂದೈತಿ, ನಮ್ ದುರದೃಷ್ಟ, ನಮ್ದು ಗಾಂಡು ನಸೀಬ. ಮಳಿ ಬಂದೈತಿ, ಅದ್ರಾಗನ ವಿಡಿಯೋ ಮಾಡಾಕತ್ತೀವಿ. ಬರ್ರಿ, ಅವ ಅಣ್ಣಾಗ ಮೀಟ್ ಹಾಕಿ ಅದು ಸ್ವಲ್ಪ ಅದ್ರ ಬಗ್ಗೆ ಟ್ರಿಕ್ಸ್ ತಿಳ್ಕೊನು.
ಯಾಕೋ ಏನೋ ಗೊತ್ತಿಲ್ಲ, Android ಮೋಬೈಲ್ ಒಳಗೆ PUBG stream start ಮಾಡೋದೆಲ್ಲ ಹೇಳ್ಕೊಟ್ರವ್ರು. ಬಟ್ ಫೇಸ್ ರಿವೀಲ್ ಮಾಡಬೇಡ್ರಣ್ಣ, ಮನ್ಯಾಗ ಬೈತಾರಂದ್ರೆ. ಅದಕ್ಕೆ ಅವ್ರು ಫೇಸ್ ರಿವೀಲ್ ಮಾಡಿಲ್ಲ.
ಅವ ಇವತ್ತು ತೋರಿಸ್ಬೇಕನ್ನೋ ಹುಡುಗ Android ಒಳಗ 2.5K subscribers ಮಾಡಿದಾನ. ಭಾಳ ದಿವಸ ಆಗಿಲ್ಲ ಅವ ಮಾಡಿ. ಅವಂದು ವಿಡಿಯೋ ಮಾಡಕ್ ಹೋಗಿದ್ದೀವಿ, ಬಟ್ ಅವ್ ಫೇಸ್ ರಿವೀಲ್ ಮಾಡಬೇಡಂದ. ಇರ್ಲಿ ರೀ, ಮತ್ತೆ ಮುಂದಿನ ವಿಡಿಯೋ ಒಳಗ ಮಾಡೋಣ. ಆಲ್ಮೋಸ್ಟ್ ಇಲ್ಲಿ ರೋಡ್ಗಳು ನೋಡ್ರಿ ಹೆಂಗಾಗ್ಯಾತಾವ ಇಲ್ಲಿ. ಅದ್ರಾಗನ ಗಾಡಿ ಹೊಂಟಾವ. ಇಲ್ಲಿ ನೋಡಿದ್ರೆ ಚಿಪ್ಪಾಡಿ ಹರಕಾಗೈತಿ, ಹಂಗ ಗಾಡಿಗಳು ಹೊಂಟಾವ. ಇನ್ನ ಎಷ್ಟು ವರ್ಷ ಹೋಕೈತೋ ಏನೋ ಗೊತ್ತಿಲ್ಲ. ಪುಣಾ ಬೆಂಗಳೂರು NH 4 highway ಸಿಕ್ಕಾಪಟ್ಟಿ ಡ್ಯಾಮೇಜ್ ಆಗೈತಿ. ಇದ ರೋಡ್ ಹೆಸರಿನ್ಯಾಗನ ಸಿಕ್ಕಾಪಟ್ಟಿ ಹಸಿರನು ಹಾಳು ಮಾಡಿದಾರ ಇಲ್ಲೇ. ಮತ್ತ ಒಳ್ಳೆ ಗುಡ್ಡಾನು ಕಡ್ದಾರ. ಏನು ಆಪ್ಷನ್ ಇಲ್ಲ ನಿಮ್ಗೆ ಹೇಳ್ಬೇಕಂತಂದ್ರೆ. ಅದ ರೋಡ್ನ್ಯಾಗನ ಹೊಂಟಾವ. ಮತ್ತೆ ಈಗ ಕಂಟಿನ್ಯೂ ಆಗಿ ಬ್ಯಾರೆ ರೋಡ್ ಮಾಡಕ್ ಆಗುದಿಲ್ಲಲ್ಲ. ಇವಾಗ ಇದನ್ನ ಮಾಡೋ ತಕಾನು ನಾವು ವೇಟ್ ಮಾಡ್ಬೇಕಾಕೈತಿ. ಇನ್ನು ಇದರಿಂದ ಏನ್ ಮೆಸೇಜ್ ಹೇಳ್ಬೇಕಪ್ಪ ಅಂತಂತಂದ್ರೆ, ಆದಷ್ಟು ಕಾಮಗಾರಿನ ಮತ್ತು ಒಳ್ಳೆ ಕೆಲಸನ ಜಲ್ದಿ ಮುಗಿಸಿದ್ರೆ ಭಾಳ ಚಲೋ. ಯಾಕಪ್ಪ ಅಂದ್ರೆ ಎಷ್ಟಂತ ಇಂಥ ಬೋರ್ಡ್ಗಳು ನೋಡ್ಕೊಂಡು ಹೊಕ್ಕಾರ ಹೇಳ್ರಿ? ಎಷ್ಟಂತ ಬೋರ್ಡ್ ನೋಡ್ಕೊಂಡು ಹೋಗಾಕ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಟೂ ವೀಲರ್ಸ್ ಹೋಗೋದು ಭಾಳ ವಜ್ಜೆ ಐತಿ ಇಲ್ಲಿ. ಟೂ ವೀಲರ್ಸ್ ನೋಡ್ರಿ, ಗಾಡಿಗಳು ಹೆಂಗ್ ಹೋಕ್ಕಾವ. ಇಲ್ಲಿಂದನು ಗಾಡಿಗಳು ಅದಾವ, ಅತ್ತಾಗೂ ಗಾಡಿಗಳು ಅದಾವ. ಇನ್ನ ಟೂ ವೇ ರೆಡಿ ಮಾಡಿಲ್ಲ. ಟೂ ವೇ ರೆಡಿ ಮಾಡಿದ್ಮ್ಯಾಲ ಹೇಳಾಕ್ ಬರ್ತೈತಿ. ಅಲ್ಲೇ ಒಂದು ಹಳದಿ ಬೋರ್ಡ್ ಕಾಣ್ತೈತಲ್ಲ, ಅಂತ ಬೋರ್ಡ್ ಎಲ್ಲ ಸಣ್ಣ ಸಣ್ಣ ಬೋರ್ಡ್ ಎಲ್ಲ ಆಗೋದಿಲ್ಲ. ನೋಡ್ರಿ, ಇಲ್ಲಿ ಹಾಕಿದ್ದ ಡಾಂಬರ್ ಹೆಂಗ ಕಿತ್ತೊಂಟೈತಿ ನೋಡ್ರಿ. ಇದಿಷ್ಟು ಸದ್ಯದ ಪರಿಸ್ಥಿತಿ. ಹಿಂಗ ನೀರನ್ಯಾಗನ ಹರಿದು ಹೊಂಟ್ ಬಿಟ್ಟೈತದ. ಮಳಿ ಅಂತೂ ಹೆವಿ ಆಗತೈತಿ. ಟೂ ವೀಲರ್ಸ್ ಏನಾದ್ರು ಬರಾಕತ್ತಿದ್ರಿಪ್ಪ ಅಂತಂದ್ರ ಸೇಫ್ ಆಗಿ ಬರ್ರಿ. ಮತ್ತ ಏನಿಲ್ಲ, ದೊಡ್ಡ ದೊಡ್ಡ ಗಾಡಿಗಳು ಆಜು ಬಾಜು ಬರಬೇಡ್ರಿ. ಎಲ್ಲ ನಿಮಗೆ ಸೇಫ್ ಆಗಿ ಹೇಳಂತೀನಿ, ಸೇಫ್ ಆಗಿ ರೈಡ್ ಮಾಡ್ರಿ ಅಂತ ಕೆಲಸ ಈ ವಿಡಿಯೋದಾಗ ಬೈಕ್ ರೈಡರ್ಸ್ಗಳಿಗೆ ಹೇಳಾಕತ್ತೀನಿ. ನೋಡ್ರಿ, ಇಲ್ಲೇ ಸ್ಟಾಪ್ ಆಗೈತಿ. ಇಲ್ಲಿಂದ ಬಂದಿದ್ದ ರೋಡ್ಗಳ ಇಲ್ಲಿಂದ ಸ್ಟಾಪ್ ಆಗೈತಿ. ಇಂಥ ಬೋರ್ಡ್ಗಳನ್ನ ಎಷ್ಟಂತ ನೋಡ್ಕ್ಯಾಸ ನೀವು ಹೋಗ್ತೀರಿ ಹೇಳ್ರಿ? ಹಾಕಿರೋ ಡಾಂಬರ್ ಕಿತ್ ಹೊಂಟೈತಿ. ಇದು ನಮ್ಮ ವ್ಯವಸ್ಥೆ ನೋಡ್ರಿ. ಇಲ್ಲಿ ನೀರಾಗ ಹರಿದ ಹೊಂಟ್ ಬಿಟ್ಟೈತಿ. ಅದೆಷ್ಟ ವಿಡಿಯೋ ಮಾಡೋದು ಹೇಳ್ರಿ? ಯಾರು ಮಾಡೋದಿಲ್ಲ. ನ್ಯೂಸ್ನ್ಯಾರಿಗೆ ಇದೆಲ್ಲ ಕಾಂಟ್ರವರ್ಸಿ ಆಗೋದಿಲ್ಲ. ಇಂತಲ್ಲಿ ಬಂದ್ ಕೆಲಸ ಮಾಡ್ಬೇಕಂತಂದ್ರೆ ಅದಕ್ಕೂ ದಮ್ ಬೇಕ.
ಮೀಡಿಯಾದವ್ರು ಯಾರು ಬಂದ್ ಮಾಡೋದಿಲ್ಲ ನೋಡ್ರಿ. ಇನ್ನ ರೋಡ್ ಅಲ್ಲಿಂದ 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 ಕಟ್ ಕಟ್ ಆಗತ್ತಾವ. ಇಲ್ಲಿ ಏನ ನಡ್ಯಾಂತೈತೆ ಅನ್ನೋದು ಏನು ಯಾರು ಪ್ರಶ್ನೆ ಮಾಡಿಲ್ಲ, ಯಾರು ಕೇಳಾತು ಇಲ್ಲ. ಯಾಕೆ ಸ್ಪೀಡ್ ನಡ್ಯಾಂತಿಲ್ಲ ವರ್ಕ್ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಮಳಿನೂ ಐತಿ, ನಾವು ಸ್ವಲ್ಪ ಎಕ್ಸೆಪ್ಟ್ ಮಾಡ್ಬೇಕು. ಬಟ್ ಭಾಳ ವರ್ಷ ಆತು ಇದು ರೋಡ್ ಮಾಡಾತ ಮಾಡಾತ, ಅಗಲ್ ಮಾಡ್ತೇವಿ, ಅದನ್ನ ಮಾಡ್ತೇವಿ, ಇದನ್ನ ಮಾಡ್ತೇವಿ, ಎಲ್ಲ ಕಿತ್ತು ಒಗದಿದ್ದ ಆತ. ಆದಷ್ಟು ಜಲ್ದಿ ಮಾಡ್ಬೋದು ನನಗನ್ಸೋ ಮಟ್ಟಿಗೆ. ಈ ವಿಡಿಯೋ ಒಳಗೆ ಹೇಳಾಕತ್ತೀನಿ. ಇದ್ರ ಬಗ್ಗೆ MLA MPಗಳು ಮಾತಾಡಿದ್ರಂದ್ರೆ ಭಾಳ ಚಲೋ. ಅವ್ರಿಗೂ ಕಾಂಟ್ರವರ್ಸಿ TRPನ ಬೇಕಾಕೈತಿ. ತಾವು ವೈರಲ್ ಆಗ್ಬೇಕಲ್ಲ, ಅದ್ರ ಸಲುವಾಗಿ. ಇವಾಗ ಏನಿಲ್ರಿ, ಮೀಡಿಯಾದವ್ರು ಎಲ್ಲಾರನ್ನೂ ತೆಗೆದು ಒಗದ್ ಬಿಟ್ಟಾರೆ. ಯೂಟ್ಯೂಬಿಗೆ ಭಾಳ ಸಪೋರ್ಟ್ ಮಾಡಂತಾರೆ ಯೂಟ್ಯೂಬರ್ಸ್ಗಳಿಗೆ. ಆದಷ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೊಂದು ನ್ಯೂಸ್ ಹೇಳ್ಬೇಕಾಗಿತ್ತು ಇವತ್ತು, ನಾನು ಬಂದು ನಿಮಗೆ ಹೇಳಾಕತ್ತೀನಿ. ಸೇಫಾಗೆ ರೈಡ್ ಮಾಡ್ರಿ NH 4 ಹೈವೇದಾಗ ಹೋಗುವಾಗ. ಎಲ್ಲಿಂದ ಎಲ್ಲಿಪ್ಪ ಅಂತಂತಂದ್ರೆ, ಇಲ್ಲಿಂದ ನಮ್ಮ ಮುಮ್ಮಿಗಟ್ಟಿಯಿಂದ ಹುಬ್ಬಳ್ಳಿ ದಾಟು ತಕನು ಹಿಂಗೈತಿ ರೋಡ. ಭಾಳ ಅಲ್ಲಂದ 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 ಕಟ್ ಅದಾವ. ಆದಷ್ಟು ಸೇಫಾಗೆ ರೈಡ್ ಮಾಡ್ರಿ.